ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಐವತ್ತೈದು. ಪ್ರೀತಮ್ನ ಆಫೀಸ್ನಿಂದ ಹೊರಗೆ ಬಂದ ಸಾಗರಿ ಲೈನ್ನಲ್ಲಿದ್ದ ಸಂಜಯ್ನನ್ನು ಕುರಿತು, ಸಂಜಯ್ ಕೇಳಿಸ್ಕೊಂಡೆ ಅಲ್ವಾ, ಪ್ರೀತಮ್ ಸರ್ ಅಕ್ಕನ್ನ ತುಂಬಾ ಪ್ರೀತಿಸ್ತಿದ್ದಾರೆ ಕಣೋ, ಅವರ ಮಾತಲ್ಲಿ ನೋವಿತ್ತು, ದಯವಿಟ್ಟು ಹೇಗಾದರೂ ಮಾಡಿ ಅವರಿಬ್ಬರನ್ನ ಒಂದ್ ಮಾಡು ಪ್ಲೀಸ್ ಕಣೋ ಎಂದಳು. ಸಂಜಯ್, ಹೌದು ಖಂಡಿತ ನಾನು ಪ್ರೀತಮ್ ಭಾವ ಮತ್ತು ಶರಣ್ಯ ಅಕ್ಕನ್ನ ಒಂದ್ ಮಾಡೇ ಮಾಡ್ತೀನಿ. ಅವರ ಪವಿತ್ರವಾದ ಪ್ರೀತಿಗೆ ಅರ್ಥ ಸಿಗ್ಬೇಕು ಅಂದ್ರೆ ಅವರಿಬ್ಬರು ಒಂದಾಗ್ಬೇಕು. ಪ್ರೀತಮ್ ಭಾವ ನಿಜವಾಗ್ಲೂ ಗ್ರೇಟ್. ತಾನು ಪ್ರೀತಿಸಿದ್ದನ್ನ ಹೇಳಿದ್ರೆ ಎಲ್ಲಿ ತಮ್ಮ ಸ್ನೇಹ ಹಾಳಾಗುತ್ತೆ ಅಂತ ಪಾಪ ಅವರು ಅಷ್ಟು ವರ್ಷದಿಂದ ಪ್ರೀತಿನ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಿದ್ದಾರೆ. ನನ್ನ ಅಕ್ಕ ಕೂಡ ತ್ಯಾಗಮಯಿನೇ. ತಾನು ಮದ್ವೆ ಬೇಡ ಅಂದ್ರೆ ಮನೆಯವರಿಗೆ ಎಲ್ಲಿ ನೋವಾಗುತ್ತೋ ಅನ್ನೋ ಕಾರಣಕ್ಕೆ ತನ್ನ ಪ್ರೀತಿನ ಹೇಳ್ಕೊಳ್ದೆ ವಿದ್ಯಾಭ್ಯಾಸದ ಕಾರಣ ಹೇಳಿ ಎಲ್ಲರಿಂದ ದೂರ ಹೋಗಿ ಒಂಟಿಯಾಗಿ ಇದ್ಲು ಎನ್ನುತ್ತಾ ಬೇಸರ ಮಾಡಿಕೊಂಡ. ಸಾಗರಿ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ ಸಂಜು, ಅವರ ಪ್ರೀತಿ ಗೆದ್ದೇ ಗೆಲ್ಲುತ್ತೆ. ನೀನು ಮನೆಯವರಿಗೆ ಈ ವಿಷಯ ತಿಳಿಸೋ ಪ್ರಯತ್ನ ಮಾಡು, ಅವರ ಪ್ರಾಬ್ಲಮ್ ನೀನೇ ಸಾಲ್ವ್ ಮಾಡ್ದಂಗೆ ಆಗುತ್ತೆ. ಅವರು ಹೇಳೋಕೆ ಮುಜುಗರ ಪಡುವುದು ತಪ್ಪುತ್ತೆ. ಅವರ ಪ್ರೀತಿಗೆ ನೀನೇ ಸೇತುವೆ ಆಗಬೇಕು. ಹೇಗಾದರೂ ಮಾಡಿ ನಿನ್ನ ಅಣ್ಣನಿಗೆ ಅವರ ಪ್ರೀತಿ ವಿಷಯನ ತಿಳಿಸು. ಆಗ ಅಪ್ಪ ಅಮ್ಮನ್ನ ಅವರೇ ಒಪ್ಪಿಸ್ತಾರೆ. ನಿಮ್ಮಣ್ಣ ಫ್ರೆಂಡ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಅಲ್ವಾ? ಹಾಗಿದ್ಮೇಲೆ ಅವರ ತಂಗಿನ ಅವರಿಗೆ ಕೊಟ್ಟು ಮದುವೆ ಮಾಡೋಕೆ ಹಿಂದೆ ಮುಂದೆ ನೋಡಲ್ಲ ಅನ್ಕೊಂಡಿದೀನಿ. ಧೈರ್ಯ ಮಾಡಿ ನೀನು ನಿನ್ನ ಅಣ್ಣನಿಗೆ ಇವರ ಪ್ರೀತಿ ವಿಚಾರ ತಿಳಿಸು. ಆಗ ಅಪ್ಪ ಅಮ್ಮನ್ನ ಒಪ್ಸೋಕೆ ತುಂಬಾ ಈಸಿ ಆಗುತ್ತೆ. ನಿನ್ನ ಅಣ್ಣನ ಮಾತನ್ನು ಅಪ್ಪ ಅಮ್ಮ ತೆಗೆದು ಹಾಕಲ್ಲ ಅಂತ ನಂಬಿಕೆ ಇದೆಯಾ ಎಂದಾಗ ಸಂಜಯ್, ಹೌದು ಸಾಗರಿ, ಅಣ್ಣನ ಮಾತನ್ನು ಅಪ್ಪ ಅಮ್ಮ ತುಂಬಾ ಚೆನ್ನಾಗಿ ಕೇಳ್ತಾರೆ. ಅವನ ಮಾತನ್ನು ಮಾತ್ರ ಅಲ್ಲ, ನನ್ನ ಮಾತನ್ನು ಕೇಳ್ತಾರೆ. ಈಗ ಪ್ರೀತಂ ಭಾವ ಕೂಡ ಅಕ್ಕನ್ನ ಪ್ರೀತಿ ಮಾಡ್ತಾರೆ ಅಂತ ಕನ್ಫರ್ಮ್ ಆಯ್ತಲ್ಲ. ನಾನು ಮೊದಲು ಅಣ್ಣನ ಹತ್ರ ವಿಷಯ ಮಾತಾಡ್ತೀನಿ. ಅಣ್ಣನ ಮನಸ್ಸಲ್ಲಿ ಪ್ರೀತಂ ಭಾವ ಬಗ್ಗೆ ತುಂಬಾ ಪ್ರೀತಿ, ವಿಶ್ವಾಸ, ಒಳ್ಳೆಯ ಅಭಿಪ್ರಾಯ ಕೂಡ ಇದೆ. ಅವರ ಜೀವನ ಹಾಳಾಗಿದ್ದಕ್ಕೆ ಬಗ್ಗೆ ಅನುಕಂಪ ಕೂಡ ಇದೆ. ಹಾಗಿದ್ದ ಮೇಲೆ ಶರಣ್ಯ ಅಕ್ಕನ ಮದುವೆನ ಪ್ರೀತಂ ಭಾವ ಜೊತೆ ಮಾಡೋಕೆ ಅಣ್ಣ ಒಪ್ಕೊಂಡೇ ಒಪ್ಕೋತಾನೆ, ಆ ನಂಬಿಕೆ ನನಗಿದೆ. ಮತ್ತೆ ಇವತ್ತೇ ಅವನ ಜೊತೆ ಈ ವಿಷಯ ಮಾತಾಡ್ತೀನಿ. ಒನ್ಸ್ ಅಗೇನ್ thanks, ನೀನು ನನಗೆ ತುಂಬಾ ದೊಡ್ಡ ಉಪಕಾರ ಮಾಡಿದ್ಯಾ. ಮುಂದೆ ಯಾವತ್ತಾದ್ರೂ ನಿನಗೆ ನನ್ನ ಸಹಾಯದ ಅವಶ್ಯಕತೆ ಇದ್ದರೆ ದಯವಿಟ್ಟು ಯಾವ ಮುಜುಗರ ಇಲ್ಲದೇನೆ ಕೇಳು. Thank you so much once again ಎಂದು ಹೇಳಿ ಕಾಲ್ ಕಟ್ ಮಾಡಿದ. ತಮ್ಮನ ಬಗ್ಗೆ ಸತ್ಯ ತಿಳಿದುಕೊಂಡ ಸಂಜಯ್ ಮನಸ್ಸಿಗೆ ತುಂಬಾ ಸಂತೋಷವಾಗಿತ್ತು. ತನ್ನ ಅಕ್ಕನ್ನ ಪ್ರೀತಂ ಕೂಡ ಪ್ರೀತಿಸುತ್ತಾನೆ ಅಂತ ತಿಳಿದ ಮೇಲಂತೂ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನು ತಕ್ಷಣ ಅಕ್ಷಯ್ಗೆ ಫೋನ್ ಮಾಡಿ ಸಂತೋಷದಿಂದ, ಅಕ್ಷಯ್ ಪ್ಲಾನ್ ಸಕ್ಸಸ್ ಕಣೋ, ಪ್ರೀತಂ ಭಾವ ಕೂಡ ನನ್ನ ಅಕ್ಕ ಶರಣ್ಯನ ಪ್ರೀತಿಸುತ್ತಿದ್ದಾರೆ. ಈ ವಿಷಯ ತಿಳಿದು ನಾನು ತುಂಬಾ ಖುಷಿಯಾಗಿದ್ದೀನಿ. ಇದಕ್ಕೆಲ್ಲ ನೀನು ಜಗನ್ ಕಾರಣ. ಮಾಡಿದ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. Thanks ಕಣೋ, thank you so much. ಸರಿ, ಈ ವಿಷಯನ ಜಗನ್ಗೆ ಕೂಡ ತಿಳಿಸಬೇಕು ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಸಂಜಯ್ ಜಗನ್ಗೆ ಕಾಲ್ ಮಾಡಿ, ಜಗನ್ ನೀನು ಕೊಟ್ಟಿದ್ದ ಐಡಿಯಾದಿಂದ ಅಕ್ಷಯ್ನ ಹೆಲ್ಪ್ ತಗೊಂಡು ಪ್ಲಾನ್ ಮಾಡಿದೆ, ಪ್ಲಾನ್ ಸಕ್ಸಸ್ ಆಯ್ತು.
ತಮ್ಮ ಭಾವ ಕೂಡ ನನ್ನ ಅಕ್ಕನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ಕೇಳಿ ತುಂಬಾ ಸಂತೋಷವಾಯಿತು. ಈ ವಿಷಯನ ಪಂಕಜಣ್ಣಂಗೆ ಹೇಳ್ತೀನಿ. ನಾನು ಅಪ್ಪ ಅಮ್ಮನ ಹತ್ರ ಮಾತಾಡ್ತಾನೆ, ಆದಷ್ಟು ಬೇಗ ಅವರ ಮದ್ವೆನ ಮಾಡಿ ಮುಗಿಸ್ತೀವಿ. ತುಂಬಾ ಖುಷಿ ಆಗ್ತಾ ಇದೆ ನೀನು ಕೊಟ್ಟ ಐಡಿಯಾದಿಂದಾನೆ. ಪ್ರೀತಂ ಭಾವನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಸರಿ Jagan, thank you so much. ನಿನ್ನಿಂದ ಎರಡೆರಡು ಸಲ ನನಗೆ ಉಪಕಾರ ಆಗಿದೆ. ನಾನು ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗ್ತೀನಿ ಎಂದವನು ತನ್ನ ಕೆಲಸದಲ್ಲಿ ಮಗ್ನನಾದ. ಪಂಕಜ್ ಶರಣ್ಯಾಳನ್ನು ಕುರಿತು, ಈಗೇನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬರ್ತೀನಿ, ಸ್ವಲ್ಪ ಸಾನ್ವಿ ಕಡೆ ಗಮನ ಕೊಡು, ಬೇಗ ಬಂದು ಬಿಡ್ತೀವಿ ಎಂದು ಹೇಳಿ ಪಲ್ಲವಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೊರಟ. ಸುಮಾರು ಹನ್ನೆರಡು ಗಂಟೆಯ ಹೊತ್ತಿಗೆ ಪಂಕಜ್ನ ತಾಯಿ ತಂದೆ ಊರಿಂದ ವಾಪಸ್ ಬಂದರು. ಮನೆಯಲ್ಲಿ ತಮ್ಮ ಮಗಳನ್ನು ಕಂಡು ಅವರಿಗೆ ಆಶ್ಚರ್ಯ, ಸಂತೋಷ ಎಲ್ಲವೂ ಒಟ್ಟೊಟ್ಟಿಗೆ ಆಯಿತು. ಸುಶೀಲಾ ತನ್ನ ಮಗಳನ್ನು ತಬ್ಬಿಕೊಂಡು, ಮಗಳೇ, ನೀನು ನಮ್ಮನ್ನೆಲ್ಲ ನೋಡೋಕೆ ಇಷ್ಟು ವರ್ಷ ಬೇಕಾಯ್ತಾ? ಯಾವಾಗ ಬಂದ್ಯೆ? ಬಂದಿರೋ ವಿಷಯ ಯಾರೂ ನಮಗೆ ಹೇಳಿಲ್ಲ, ನೀನು ಕೂಡ ಒಂದ್ ಮಾತು ಫೋನ್ ಮಾಡಿ ಹೇಳಿಲ್ಲ ಎನ್ನುತ್ತಾ ಅಳುತ್ತಿದ್ದಳು. ನಾನು ನಿನ್ನೆ ತಾನೇ ಬಂದೆ ಅಮ್ಮ, ಅಳ್ಬೇಡ, ನಿಮ್ಗೆಲ್ಲ ಸರ್ಪ್ರೈಸ್ ಇರಲಿ ಅಂತ ನಾನು ಸಂಜು ಪ್ಲಾನ್ ಮಾಡಿದ್ವಿ. ಈಗ ನೋಡು, ನಿನ್ನ ಕಣ್ಣಲ್ಲಿ ಪ್ರೀತಿ, ದೋಷ, ಆನಂದ ಬಾಷ್ಪ ಎಲ್ಲ ಕಾಣಿಸ್ತಾ ಇದೆ. ಅದನ್ನ ನೋಡೋಕೆ ಅಂತಾನೆ ನಾನು ಬಯಸಿದ್ದು ಎಂದವಳು ಮೂಕ ವಿಸ್ಮಿತನಾಗಿ ನಿಂತಿದ್ದ ತನ್ನ ತಂದೆಯ ಬಳಿ ಬಂದ ಶರಣ್ಯ, ಪಪ್ಪ ಹೇಗಿದ್ದೀರಾ ಎಂದು ಅಳುತ್ತಾ ಅವನನ್ನು ತಪ್ಪಿಕೊಂಡಳು. ಪ್ರಕಾಶ್, ಕಂದ, ಇನ್ಯಾವತ್ತೂ ನಮ್ಮನ್ನ ಬಿಟ್ಟು ದೂರ ಹೋಗ್ಬೇಡ ಎನ್ನುತ್ತಾ ಅವಳ ತಲೆ ನೇವರಿಸಿದ. ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋಗಿದ್ದ ಪಲ್ಲವಿ, ಪಂಕಜ್ ಬಂದರು. ಅವರು ಅಲ್ಲಿ ನಡೆಯುತ್ತಿದ್ದನ್ನು ನೋಡಿ ಅವರ ಕಂಗಳು ಕೂಡ ತುಂಬಿದ್ದವು. ಪಲ್ಲವಿ ಕೂಡ ಶರಣ್ಯಾಳ ಬಳಿ ಬಂದು ಅವಳನ್ನು ತಬ್ಬಿಕೊಂಡು, ಇಲ್ಲ, ಇನ್ಯಾವತ್ತೂ ಅವಳು ನಮ್ಮಿಂದ ದೂರ ಹೋಗಲ್ಲ, ಹೋಗೋದಕ್ಕೆ ನಾನಂತೂ ಬಿಡಲ್ಲ ಎಂದಳು. ಪಂಕಜ್ ಬಂದು ತನ್ನ ತಾಯಿಯನ್ನು ತಬ್ಬಿಕೊಂಡು, ಅಮ್ಮ ಹೇಗಿದ್ದೀರಾ, ಚಿಕ್ಕಮ್ಮ ಹೇಗಿದ್ದಾರೆ ಎಂದಾಗ ಸುಶೀಲಾ, ಮಾತಾಡ್ಬೇಡ ನೀನು, ಇವರೆಲ್ಲ ಹುಡುಗಾಟ ಆಡಿದ್ರೆ ನೀನು ಇವರ ಜೊತೆ ಸೇರ್ಕೊಂಡು ನನ್ ಮಗಳು ಬಂದ ವಿಷಯ ಮುಚ್ಚಿಟ್ಟಿದ್ಯಾ ಎಂದು ಹುಸಿ ಮುನಿಸು ತೋರಿದಳು. ಪಂಕಜ್, ಅಮ್ಮ, ನಾನು ಮೊದಲೇ ಹೇಳಿದ್ರೆ ಈಗ ನಿನ್ನ ಅಪ್ಪನ ಕಣ್ಣಲ್ಲಿ ಒಟ್ಟೊಟ್ಟಿಗೆ ಕಾಣ್ತಿರೋ ಖುಷಿ, ಆಶ್ಚರ್ಯ, ಪ್ರೀತಿ, ಆನಂದ ಬಾಷ್ಪ ಎಲ್ಲದನ್ನೂ ನಾವು ನೋಡೋಕೆ ಆಗ್ತಿತ್ತಾ ಎನ್ನುತ್ತಾ ಸಮಾಧಾನ ಮಾಡಿದ. ಸುಶೀಲಾ ಮತ್ತು ಪಂಕಜ್ ಶರಣ್ಯಾಳ ಬಳಿ ಬಂದು ನಿಂತರು. ಅವಳು ತನ್ನ ತಾಯಿಯನ್ನು ತಬ್ಬಿಕೊಂಡು, ಇನ್ಯಾವತ್ತೂ ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಮ್ಮ ಎಂದಳು. ಆ ಹೊತ್ತಿಗೆ ಸಂಜಯ್ ಕೂಡ ಬಂದವನನ್ನು ನೋಡಿದ ಪ್ರಕಾಶ್, ನೀನು ಹೇಳೋಕೆ ಅಷ್ಟೇ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್, ಇನ್ನೂ ನಿನ್ಗೆ ಯಾವುದರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ ಅಲ್ವೋ? ಅಕ್ಕ ಬರೋ ವಿಷಯ ಹೇಳಿದ್ರೆ ನಾವು ಊರಿಗೆ ಹೋಗ್ತಿರ್ಲಿಲ್ಲ. ಚಿಕ್ಕಮ್ಮನಿಗೆ ಏನು ಸೀರಿಯಸ್ ಇಲ್ಲ, ಹೈ ಫೀವರ್ನಿಂದ ಪ್ರಜ್ಞೆ ಕಳೆದುಕೊಂಡಿದ್ದಾರೆ. ಅಷ್ಟಕ್ಕೆ ನಿಮ್ಮ ಚಿಕ್ಕಪ್ಪ ಗಾಬರಿಯಾಗಿ ನಮಗೆ ಫೋನ್ ಮಾಡಿದ್ದ, ಅವಳು ಹುಷಾರಾಗಿದ್ದಾಳೆ, ಅದಕ್ಕೆ ನಾಳೆ ಬರ್ಬೇಕಿತ್ತವರು, ಇವತ್ತೇ ಬಂದ್ವಿ. ಅಲ್ಲಿದ್ರು ನಿಮ್ಮಮ್ಮನಿಗೆ ಇಲ್ಲಿಯದೇ ಚಿಂತೆ, ಪಲ್ಲವಿ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಿದ್ಲು, ಅದಕ್ಕೆ ಕರ್ಕೊಂಡು ಬಂದೆ ಎಂದ. ಸಂಜಯ್, ನನ್ ಮೇಲೆ ಎಲ್ರು ಕೋಪ ತೋರಿಸಿದ್ದು ಸಾಕು, ಬನ್ನಿ ಬನ್ನಿ, ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಒಂದು ಸೆಲ್ಫಿ ತಗೊಳ್ಳೋಣ ಎಂದಾಗ ಎಲ್ಲರೂ ಒಟ್ಟಿಗೆ ನಿಂತರು. ಇವರ ಜೋರಾದ ಮಾತು ಕೇಳಿ ಎಚ್ಚರಗೊಂಡಿದ್ದ ಸಾನ್ವಿ ರೂಮ್ ಹೊರಗೆ ಬಂದು ಇವರ ಸಂತೋಷ ನೋಡುತ್ತಾ ದೂರದಲ್ಲಿ ನಿಂತಿದ್ದಳು. ಅದನ್ನು ಗಮನಿಸಿದ ಪಂಕಜ್ ಎಲ್ಲರನ್ನೂ ಕುರಿತು ನಿಧಾನವಾಗಿ, ನೋಡಿ, ನೀವೆಲ್ಲರೂ ಸಾನ್ವಿನೂ ಈ ಮನೆ ಮಗಳು ಅಂತ ಸೇರಿಸಿಕೊಳ್ಳೋಕೆ ಒಪ್ಕೊಂಡು ಈ ಫ್ಯಾಮಿಲಿ ಫೋಟೋ ಜೊತೆ ಅವಳು ನಿಲ್ಲೋಕೆ ಪರ್ಮಿಷನ್ ಕೊಡ್ತೀರಾ ಎಂದ.
ಪಂಕಜ್ನ ಮಾತು ಕೇಳಿದ ಪ್ರಕಾಶ್, ಏನು ಇದು ಹೀಗೆ ಕೇಳ್ತೀಯಾ? ಅವಳು ಈ ಮನೆ ಮಗಳು ಅಂತ ನಾನು ನಿನ್ನ ಅಮ್ಮ ಯಾವತ್ತೋ ಅನ್ಕೊಂಡಿದೀವಿ, ಇನ್ನು ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ. ನೀನಲ್ಲ, ನಾನೇ ಕರಿತೀನಿ ನನ್ನ ಮಗಳನ್ನ ಎಂದವನು ಸಾನ್ವಿ ಬಳಿ ಬಂದು ಅವಳ ಕೆನ್ನೆ ಮೇಲೆ ಹರಿಯುತ್ತಿದ್ದ ಕಣ್ಣೀರು ಒರೆಸುತ್ತಾ, ಯಾಕೋ ಕಂದ ಅಳ್ತಿದ್ಯಾ, ನೀನು ನಮ್ಮ ಮಗಳೇ ಎನ್ನುತ್ತಾ ಅವಳನ್ನು ಕರೆದುಕೊಂಡು ಬಂದು ತನ್ನ ಮತ್ತು ಸುಶೀಲಾಳ ಮಧ್ಯೆ ನಿಲ್ಲಿಸಿಕೊಂಡ. ಸುಶೀಲಾ ಸಾನ್ವಿಯನ್ನು ನೋಡಿ ತಲೆ ನೇವರಿಸಿ ಅವಳ ಕಣ್ಣೀರು ಒರೆಸುತ್ತಾ, ಇನ್ಯಾವತ್ತೂ ನನ್ನ ಪುಟ್ಟ ಮಗಳ ಕಣ್ಣಲ್ಲಿ ನೀರು ಬರಬಾರ್ದು ಎಂದಳು. ಸಾನ್ವಿ ಸುಶೀಲಾಳನ್ನು ತಬ್ಬಿಕೊಂಡು ಅಮ್ಮ ಎಂದಾಗ ಎಲ್ಲರ ಕಂಗಳು ತುಂಬಿ ಬಂದವು. ಸಂಜಯ್ ತನ್ನ ಕಣ್ಣನ್ನು ಒರೆಸಿಕೊಳ್ಳುತ್ತಾ, ಸರಿ ಎಲ್ಲರೂ ಕಣ್ಣೊರೆಸ್ಕೊಳ್ಳಿ, ಫೋಟೋ ತೆಗಿತೀನಿ ಎನ್ನುತ್ತಾ ಸೆಲ್ಫಿ ಕ್ಲಿಕ್ ಮಾಡಿದ. ಶರಣ್ಯ ಸಾನ್ವಿಯನ್ನು ರೂಮಿಗೆ ಕರೆದುಕೊಂಡು ಹೋದಳು. ಶೀಲಾ, ಪಲ್ಲವಿ ಹೇಗಿದ್ಯಾ, ಹಾಸ್ಪಿಟಲ್ಗೆ ಹೋಗಿದ್ಯಾ? ಪಲ್ಲವಿ, ಹ್ಞೂ ಅಮ್ಮ, ಇವತ್ತೇ ಹೋಗಿದ್ವಿ, ನಿಮ್ಮ ಮೊಮ್ಮಗು ತುಂಬಾ ಆರೋಗ್ಯವಾಗಿದೆ ಎಂದಳು ಖುಷಿಯಿಂದ. ಶೀಲಾ, ಯಾಕಮ್ಮ ಸಾನ್ವಿ ತುಂಬಾ ಸುಸ್ತಾಗಿರೋಳ್ ತರ ಕಾಣಿಸ್ತಿದ್ದಾಳೆ, ಏನಾಯ್ತು ಎಂದಾಗ ಪಲ್ಲವಿ ನಡೆದದ್ದನ್ನೆಲ್ಲ ಹೇಳಿದಳು. ಸುಶೀಲಾ, ವಿಕ್ರಮ್ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್, ಆದ್ರೆ ಸಾನ್ವಿ ವಿಷಯದಲ್ಲಿ ಯಾವಾಗ್ಲೂ ದುಡುಕ್ತಾನೆ, ಪಾಪ ಆ ಕಂದ ಬರೀ ನೋವು ತಿನ್ನೋದೇ ಆಯ್ತು ಎಂದು ಮರುಗಿದಳು. ಸಂಜಯ್ ಪಂಕಜ್ ಬಳಿ ಬಂದು, ಅಣ್ಣ ನಿನ್ನತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ನನ್ ಜೊತೆ ಬಾ ಎಂದು ಅವನ ಕೈ ಹಿಡಿದು ಮಹಡಿಗೆ ಕರೆದುಕೊಂಡು ಹೋದ. ಪಂಕಜ್, ಯಾಕೋ ಏನಾಯ್ತು? ಸಂಜಯ್, ಅಣ್ಣ ನಾನು ಹೇಳೋ ವಿಷಯ ಕೇಳಿ ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯೋ ಗೊತ್ತಿಲ್ಲ, ಆದ್ರೆ ವಿಷಯ ಹೇಳಲೇಬೇಕು. ಆಲ್ರೆಡಿ ತುಂಬಾ ತಡ ಆಗಿದೆ, ಈಗ್ಲೂ ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ನಿನ್ಗೆ ಪ್ರೀತಂ ಭಾವನ ನೋಡಿದ್ರೆ ಏನನ್ಸತ್ತೆ? ಪಂಕಜ್, ಇದೇನೋ ಏನೇನೋ ಮಾತಾಡ್ತಿದ್ಯಾ, ಯಾವ ವಿಷಯಕ್ಕೆ ತಡ ಆಗಿರೋದು? ನಮ್ ಬಗ್ಗೆ ಹೊಸದಾಗಿ ಅನ್ಸೋಕೆ ಏನಿದೆ, ಏನೇನೋ ಪ್ರಶ್ನೆ ಕೇಳ್ತೀಯಾ ಎಂದ. ಸಂಜಯ್, ಪ್ಲೀಸ್ ಅಣ್ಣ, ನನ್ಗೆ ಈ ವಿಷಯ ಹೇಳೋವರೆಗೂ ಸಮಾಧಾನ ಇಲ್ಲ, ಅದಕ್ಕೆ ಮುಂಚೆ ಪ್ರೀತಂ ಭಾವ ಬಗ್ಗೆ ನಿನ್ನ ಒಪಿನಿಯನ್ ಹೇಳು ಪ್ಲೀಸ್, ಸತಾಯಿಸ್ಬೇಡ ಎಂದ ಗಂಭೀರ ಧ್ವನಿಯಲ್ಲಿ. ಪಂಕಜ್ ಅವನ ಮಾತಿನಲ್ಲಿದ್ದ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು, ಪಾಪ ಪ್ರೀತಂ ಜೀವನದಲ್ಲಿ ತುಂಬಾ ನೊಂದಿದ್ದಾನೆ, ಆದ್ರೆ ವಿಕ್ರಮ್ ಸಾನ್ವಿ ಜೀವನದ ಜೊತೆಗೆ ಅವನ ಜೀವನ ಕೂಡ ಸರಿ ಮಾಡ್ಬೇಕು, ಅವನು ಒಪ್ಪೋದಾದ್ರೆ ಒಳ್ಳೆ ಹುಡುಗಿ ನೋಡಿ ಅವನ ಮದುವೆ ಮಾಡ್ಬೇಕು ಎಂದವನ ಮಾತು ಕೇಳಿ ಸಂಜಯ್ಗೆ ಸ್ವಲ್ಪ ಧೈರ್ಯ ಬಂತು. ಅವನು, ಅಲ್ಲ ಅಣ್ಣ, ಈಗಾಗ್ಲೇ ಮದ್ವೆ ಆಗಿ ಹೆಂಡತಿ ಸತ್ತು ಹೋಗಿರೋರ್ಗೆ ಯಾರಾದ್ರೂ ಮಗಳನ್ನ ಕೊಟ್ಟು ಮದ್ವೆ ಮಾಡ್ತಾರಾ ಎಂದಾಗ ಪಂಕಜ್ ಕೋಪದಲ್ಲಿ, ಇಡಿಯಟ್, ನೀನ್ ಯಾವಾಗ್ಲೋ ಈ ರೀತಿಯೆಲ್ಲ ಯೋಚನೆ ಮಾಡೋಕೆ ಶುರು ಮಾಡ್ದೆ. ಈ ರೀತಿ ಮಾತುಗಳು ಪ್ರೀತಂ ಕಿವಿಗೆ ಬೀಳದೆ ಇರೋ ತರ ನೋಡ್ಕೋ, ಇಲ್ಲ ಅಂದ್ರೆ ನಿನ್ನ ನಾಲ್ಗೆ ಕತ್ತರಿಸ್ತೀನಿ ಎನ್ನುತ್ತಾ ಅವನ ಬಳಿ ಬಂದ. ಸಂಜಯ್, ಅಣ್ಣ ಪ್ಲೀಸ್ ಕೋಪ ಮಾಡ್ಕೋಬೇಡ, ನನ್ನ ಮಾತು ಪೂರ್ತಿ ಕೇಳು ಎಂದು ಕೈ ಮುಗಿದ. ಪಂಕಜ್, ನೋಡು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನೇರವಾಗಿ ಹೇಳು, ಏನೇನೋ ಮಾತಾಡಿ ನನ್ನ ಹತ್ರ ಒದೆ ತಿನ್ಬೇಡ ಎನ್ನುತ್ತಾ ಕಿವಿ ಹಿಡಿದುಕೊಂಡ. ಸಂಜಯ್ ಅವನಿಂದ ಬಿಡಿಸಿಕೊಳ್ಳುತ್ತಾ, ಅಣ್ಣ ಅಕ್ಕ ನಿಜವಾಗ್ಲೂ ಎಜುಕೇಶನ್ಗೆ ಅಂತ ವಿದೇಶಕ್ಕೆ ಹೋಗ್ಲಿಲ್ಲ, ಕಾರಣ ಬೇರೆನೇ ಇದೆ. ಅಮ್ಮ ಅಪ್ಪ ಅವಳ ಮದುವೆ ವಿಷಯ ಪ್ರಸ್ತಾಪ ಮಾಡಿದಾಗ ಅವಳು ತನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳೋಕಾಗ್ದೆ ವಿದ್ಯಾಭ್ಯಾಸದ ನೆಪ ಹೇಳಿ ಮದುವೆಯಿಂದ ತಪ್ಪಿಸಿಕೊಳ್ಳೋಕೆ ನಮ್ಮಿಂದ ದೂರ ಹೋದ್ಲು. ಅಪ್ಪ ಅಮ್ಮ ನಮಗೆ ಎಲ್ಲ ಸ್ವತಂತ್ರನೂ ಕೊಟ್ಟಿದ್ರು, ಆದ್ರೆ ಅಕ್ಕನಿಗೆ ಮನಸ್ಸಲ್ಲಿ ಏನಿದೆ ಅಂತ ಹೇಳ್ಕೊಳ್ಳೋಕೆ ಮುಜುಗರಪಟ್ಟು ನಮ್ಮೆಲ್ಲರಿಂದ ದೂರ ಹೋದ್ಲು ಎನ್ನುತ್ತಾ ತಡವರಿಸಿದ ಪಂಕಜ್. ಸಂಜು ಪ್ಲೀಸ್, ನೀನು ಯಾವುದನ್ನು ನೇರವಾಗಿ ಹೇಳ್ತಿಲ್ಲ, ನನ್ನ ಮನಸ್ಸಲ್ಲಿ ಆತಂಕ ಜಾಸ್ತಿ ಆಗ್ತಿದೆ. ನಾನೇನು ಅನ್ನಲ್ಲ ಕಣೋ, ಇರೋ ವಿಷಯ ನೇರವಾಗಿ ಹೇಳು ಎಂದಾಗ ಸಂಜಯ್, ಅಣ್ಣ, ಅಕ್ಕ ನಮ್ಮಿಂದ ದೂರ ಹೋಗೋಕೆ ನಿಜವಾದ ಕಾರಣ ಅವಳ ಪ್ರೀತಿ ಹೇಳ್ಕೊಳ್ಳೋಕೆ ಭಯ ಎಂದವನು ಮಾತನ್ನು ಅರ್ಧದಲ್ಲೇ ತಡೆದ ಪಂಕಜ್, ಏನು ನಮ್ಮ ಶರಣ್ಯ ಪ್ರೀತಿ ಮಾಡಿದ್ಲಾ ಯಾರನ್ನ ಎಂದ ಆತಂಕದಲ್ಲಿ. ಸಂಜಯ್, ಅಣ್ಣ ಅದು ಅಕ್ಕ ಪ್ರೀತಿ ಮಾಡಿದ್ದು ಬೇರೆ ಯಾರನ್ನೂ ಅಲ್ಲ, ಪ್ರೀತಂ ಭಾವನ್ನ ಎನ್ನುತ್ತಾ ಭಯದಲ್ಲಿ ಪಂಕಜ್ನ ಮುಖ ನೋಡಿದ. ಪಂಕಜ್ ಶಾಕ್ನಿಂದ, ಏನ್ ಹೇಳ್ತಾ ಇದ್ದೀಯಾ ನೀನು, ಶರಣ್ಯ ಪ್ರೀತಂನ ಪ್ರೀತಿ ಮಾಡ್ತಿದ್ಲ ಎಂದ ಆಶ್ಚರ್ಯದಲ್ಲಿ. ಸಂಜಯ್, ಹೌದಣ್ಣ, ಅಕ್ಕ ಪ್ರೀತಿಸಿದ್ದು ಪ್ರೀತಂ ಭಾವನ್ನೇ. ಇತ್ತ ತನ್ನ ಪ್ರೀತಿನೂ ಹೇಳ್ಕೊಳ್ಳೋಕ್ಕೂ ಆಗದೆ ಮದುವೆ ಬೇಡ ಅನ್ನೋಕ್ಕೂ ಆಗದೆ ಅಕ್ಕ ನಮ್ಮಿಂದ ದೂರ ಹೋಗಿದ್ಲು ಎಂದಾಗ ನೆಲಕ್ಕೆ ಕುಸಿದ.
ಪಂಕಜ್.
ಸಂಜಯ್ ಅವನ ಬಳಿ ಬಂದು, ಯಾಕೋ ಅಣ್ಣ ಏನಾಯ್ತು ಎಂದಾಗ ಪಂಕಜ್ ಅಳುತ್ತಾ, ಅಯ್ಯೋ ದೇವ್ರೆ, ನನ್ನ ತಂಗಿ ಅವಳ ಪ್ರೀತಿ ವಿಷಯನ ನನ್ನ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗದೆ ಇರೋಷ್ಟು ಅವಳು ನನ್ನನ್ನ ದೂರ ಇಟ್ಟಿಲ್ಲ ಅಂದ್ರೆ ಅವಳಿಗೆ ನಾನೇನು ಅಲ್ವಾ? ಅಣ್ಣನಾಗಿ ಅವಳು ನನ್ನನ್ನ ಬರೀ ಭಯದಿಂದಲೇ ನೋಡಿದ್ಲ. ಅವಳಿಗೆ ನನ್ನ ಪ್ರೀತಿ ಕಾಣುವ ಬದಲು ನನ್ನಲ್ಲಿ ಅವಳಿಗೆ ಭಯಾನೇ ಕಾಣ್ತಾ. ಅನ್ಯಾಯವಾಗಿ ನನ್ನ ತಂಗಿ ಇಲ್ಲದೆ ಇರೋ ಭಯದಿಂದ ಅವಳ ಜೀವನ ಹಾಳು ಮಾಡ್ಕೊಂಡ್ಬಿಟ್ಲಲ್ಲ, ಏನ್ ಮಾಡ್ಲಿ ನಾನೀಗ? ವಿಷಯ ಗೊತ್ತಾದ್ರೆ ಅಪ್ಪ ಅಮ್ಮ ಎಷ್ಟು ನೊಂದ್ಕೋತಾರೆ. ನೀನು ತಪ್ಪಾಡ್ದೆ, ವಿಷಯ ಗೊತ್ತಾದ ತಕ್ಷಣ ನನಗೆ ಹೇಳ್ಬೇಕಲ್ವೇನೋ ಎಂದಾಗ ಸಂಜಯ್, ಅಣ್ಣ ನನಗೂ ಗೊತ್ತಾಗಿದ್ದು ಸ್ವಲ್ಪ ದಿವಸದ ಹಿಂದೆ ಅಷ್ಟೆ, ನನಗೂ ಕೂಡ ನಿನ್ನ ಹತ್ರ ಈ ವಿಷಯ ಹೇಳುವ ಧೈರ್ಯ ಇರಲಿಲ್ಲ ಎಂದಾಗ ಪಂಕಜ್ ಕೋಪದಲ್ಲಿ, ಅಯ್ಯೋ ಏನೋ ನೀನು ಈ ಥರ ಯೋಚನೆ ಮಾಡ್ತೀಯಾ? ನಾನು ನಿಮ್ಮನ್ನ ಗದರಿಸ್ತಾ ಇದ್ದಿದ್ದು ನಿಮಗೆ ಸ್ವಲ್ಪ ಭಯ ಇರಲಿ ಅನ್ನೋ ಕಾರಣಕ್ಕೆ. ಅಪ್ಪ ಅಮ್ಮ ನಿಮಗೆ ತುಂಬಾ ಸಲಿಗೆ ಕೊಟ್ಟಿದ್ರು, ಅದಕ್ಕೆ ನಾನು ಸ್ವಲ್ಪ ನಿಮ್ಮನ್ನ ಸ್ಟ್ರಿಕ್ಟ್ ಆಗಿ ಇಡಬೇಕು ಅನ್ಕೊಂಡೆ ಅಷ್ಟೇ. ಆದ್ರೆ ಅದರಿಂದ ಇಂಥ ದೊಡ್ಡ ಅನಾಹುತ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಎನ್ನುತ್ತಾ ತಲೆ ಚಚ್ಚಿಕೊಂಡ. ಸಂಜಯ್ ಅವನನ್ನು ತಡೆಯುತ್ತಾ, ಪ್ಲೀಸ್ ಅಣ್ಣ, ಇಷ್ಟೆಲ್ಲ ನೊಂದ್ಕೋಬೇಡ, ಈಗಲೂ ಏನು ಕಾಲ ಮಿಂಚಿಲ್ಲ ಕಣೋ ಪ್ಲೀಸ್ ಎಂದಾಗ ಪಂಕಜ್, ಶರಣ್ಯ ಮಾತ್ರನೋ ಅಥವಾ ನೀನು ನನ್ನಿಂದ ಏನಾದ್ರೂ ಮುಚ್ಚಿಟ್ಟಿದ್ಯಾ ಎಂದಾಗ ಸಂಜಯ್ನ ಮುಖ ಬಿಳಿಚಿಕೊಂಡಿತು. ಸಂಜಯ್ ತನ್ನ ಪ್ರೀತಿ ವಿಷಯನ ಪಂಕಜ್ ಜೊತೆ ಹೇಳ್ಕೊತಾನ ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.